ಜನವರಿ 10, 11, 12ರಂದು ಜಿಲ್ಲಾ ಒಕ್ಕಲಿಗ ಸಂಘದ ಸಭಾಂಗಣದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ವತಿಯಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಉತ್ಪಾದಕರಿಂದ ಕಟ್ಟಡ ಸಾಮಗ್ರಿಗಳ ಹಾಗೂ ಗೃಹಾಲಂಕಾರ ವಸ್ತುಗಳು ಮತ್ತು ಪೀಠೋಪಕರಣಗಳ ಬೃಹತ್ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ನ ಅಧ್ಯಕ್ಷರಾದ ರಮೇಶ್ ತಿಳಿಸಿದರು. ಇದರ ಪ್ರಯುಕ್ತ ಇಂದು ಜಿಲ್ಲಾ ಒಕ್ಕಲಿಗ ಸಮುದಾಯ ಭವನದ ಆವರಣದಲ್ಲಿ ಪ್ರಚಾರ ವಾಹನಕ್ಕೆ ಅಸೋಸಿಯೇಷನ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಸೇರಿದಂತೆ ಸಂಘದ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು.
ಹಾಗೆ ಮುಂದೆ ಬಂದ್ಬಿಡಿ, ಗಾಡಿ ಬಂದ್ಬಿಡಿ, ಜಾಗ ಬಿಡಿ ಸರ್, ಗಾಡಿ ಮುಂದೆ ಬಂದ್ಬಿಡಿ, ಹೋಗ್ಬಿಡಿ, ಹಂಗೆ ಸೀದಾ ಹೋಗ್ಬಿಡಿ, ಹಂಗೆ ಹೋಗ್ಬಿಡಿ.
ಚಿಕ್ಕಮಗಳೂರಿನ ಜನತೆಗೊಂದು ಸಂತಸದ ಸುದ್ದಿ. ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಬಿಲ್ಟೆಕ್ 2025 ಬೃಹತ್ ವಸ್ತು ಪ್ರದರ್ಶನ.
ಚಾಲನೆ ನೀಡಿ ಮಾತನಾಡಿದ ಅಸೋಸಿಯೇಷನ್ನ ಅಧ್ಯಕ್ಷರಾದ ರಮೇಶ್ ಅವರು, ಇಂದಿನ ದಿನ ಕಟ್ಟಡ ಕಾಮಗಾರಿಗಳಲ್ಲಿ ನವೀನ ರೀತಿಯ ತಂತ್ರಜ್ಞಾನಗಳ ಪರಿಚಯವಾಗಿದ್ದು, ಇದನ್ನು ಜನರಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ಈ ರೀತಿಯ ವಸ್ತು ಪ್ರದರ್ಶನ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಪ್ರದರ್ಶನ ಜನವರಿ 10ರಿಂದ 12ರವರೆಗೆ, ಅಂದರೆ 3 ದಿನಗಳ ಕಾಲ ಜಿಲ್ಲಾ ಒಕ್ಕಲಿಗ ಸಮುದಾಯ ಭವನದ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದೆ. ದಿನಾಂಕ 10ನೇ ತಾರೀಕು ಬೆಳಗ್ಗೆ 12 ಗಂಟೆಗೆ ಪ್ರದರ್ಶನಕ್ಕೆ ಚಾಲನೆ ನೀಡಲಾಗುತ್ತದೆ. ಪ್ರತಿದಿನ 10:30ರಿಂದ ರಾತ್ರಿ 8:30ರವರೆಗೆ ಪ್ರದರ್ಶನವಿರುತ್ತದೆ. ಯಾವುದೇ ರೀತಿಯ ಪ್ರವೇಶ ಶುಲ್ಕ ಇರುವುದಿಲ್ಲ ಎಂದು ತಿಳಿಸಿದ ಅವರು, ಎಲ್ಲ ಸಾರ್ವಜನಿಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಮತ್ತು US communication ವತಿಯಿಂದ ಒಂದು ಸುಮಧುರ ಸುದ್ದಿಯನ್ನು ತರ್ತಾ ಇದ್ದೀವಿ. ಇಂದಿನ ದಿನ ಕಟ್ಟಡ ಸಾಮಗ್ರಿಗಳಲ್ಲಿ ನವೀನ ನವೀನ ರೀತಿಯ ತಂತ್ರಜ್ಞಾನಗಳು ಬಂದು, ಇವತ್ತು ಮನೆ ಕಟ್ಟುವಾಗ ಹೊಸ ಹೊಸ ತಂತ್ರಜ್ಞಾನಗಳಲ್ಲಿ ಅಗ್ಗದ ರೀತಿಯಲ್ಲಿ ಹೆಚ್ಚಿನ ಆಕರ್ಷಕವಾಗಿರ್ತಕ್ಕಂಥ ಮನೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಇನ್ನು ಅನೇಕ ರೀತಿಯ ಹೋಮ್ ಸ್ಟೇ ಇರ್ಬೋದು, ರೆಸಾರ್ಟ್ಸ್ಗಳಿರ್ಬೋದು, ದಾರಿಗಳಿರ್ಬೋದು, ಬಿಲ್ಡಿಂಗ್ಗಳಿರ್ಬೋದು, ಬೆಡ್ರೂಮ್ಗಳಿರ್ಬೋದು, ಟಾಯ್ಲೆಟ್ಸ್ಗಳಿರ್ಬೋದು, ಈ ರೀತಿ ಹೊಸ ಹೊಸ ಮೆಟೀರಿಯಲ್ಗಳು ದಿನನಿತ್ಯ ಮಾರ್ಕೆಟಿಗೆ ದಾಂಗುಡಿ ಇಡ್ತಾ ಇದ್ದಾವೆ. ಆದರೆ ನಮ್ಮ ಜನತೆಗೆ ಯಾವುದರ ವಸ್ತುಗಳ ಬಗ್ಗೆ ಎಷ್ಟೆಷ್ಟು ಜ್ಞಾನ ಇದೆ ಅಂತಕ್ಕಂಥ ಒಂದು ವಿಚಾರಗಳ ಬಗ್ಗೆ ನಾವು ಗಮನ ಕೊಡೋದಕ್ಕೋಸ್ಕರ ನಮ್ಮ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಚಿಕ್ಕಮಗಳೂರು ಇವರು ಚಿಕ್ಕಮಗಳೂರು ಜನತೆಗೋಸ್ಕರ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಇದೇ ಜನವರಿ 10, 11, 12, 3 ದಿನಗಳು, ಶುಕ್ರವಾರ, ಶನಿವಾರ, ಭಾನುವಾರ, 3 ದಿನಗಳು ಬೃಹತ್ ಕಟ್ಟಡ ಸಾಮಗ್ರಿಗಳ ಮತ್ತು ಪೀಠೋಪಕರಣಗಳ ವಸ್ತು ಪ್ರದರ್ಶನವನ್ನು ಏರ್ಪಡಿಸಿ ಮಾಡಲಾಗಿದೆ. ಈ ವಸ್ತು ಪ್ರದರ್ಶನ ಸಂಪೂರ್ಣ ಉಚಿತವಾಗಿದ್ದು, ಎಲ್ಲ ಸಾರ್ವಜನಿಕರು, ತಂತ್ರಜ್ಞಾನಗಳು ಮತ್ತು ಮನೆ ಕಟ್ಟಕ ಆಕಾಂಕ್ಷಿಗಳಿರ್ತಕ್ಕಂಥ, ಮನೆ ಕಟ್ಟತಕ್ಕಂಥ ಇರೋರು ಎಲ್ಲರೂ ಕೂಡ ಉಚಿತವಾಗಿ ಪ್ರವೇಶವನ್ನು ಮಾಡಿ ಇದನ್ನು ಸಂಪೂರ್ಣ ಜ್ಞಾನವನ್ನು ತಿಳಿದುಕೊಳ್ಬೋದು ಅಂತ ವಿಚಾರವನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ. ಅದೇ ರೀತಿ ಈ ವಸ್ತು ಪ್ರದರ್ಶನದಲ್ಲಿ ಸಿಮೆಂಟ್ಗಳು, ಕಬ್ಬಿಣ ಮತ್ತು ನಮ್ಮ ಕಟ್ಟಡ ಸಾಮಗ್ರಿಗಳು, ಎಲ್ಲ ವಸ್ತುಗಳ ಪ್ರದರ್ಶನಗಳು ಕೂಡ ಇಲ್ಲಿದೆ. ಜೊತೆಗೆ ಸ್ವಿಮ್ಮಿಂಗ್ ಪೂಲ್ಗಳ ಬಗ್ಗೆ ಹೊಸ ಹೊಸ ರೀತಿಯ ತಂತ್ರಜ್ಞಾನಗಳು ಕೂಡ ನಾವಿಲ್ಲಿ ನೋಡತಕ್ಕಂಥದ್ದು ಮತ್ತು ಆಕರ್ಷಕ ಫೌಂಟನ್ಗಳು ಇರ್ಬೋದು. ಅದೇ ರೀತಿ ಒಳಾಂಗಣ ಒಂದು ನಿರ್ಮಾಣದಲ್ಲಿ ಇಂಟೀರಿಯರ್ ಡಿಸೈನ್ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಮೆಟೀರಿಯಲ್ಗಳು ಇವತ್ತು ನಾವು ಇಲ್ಲಿ ನೋಡ್ತಕ್ಕಂಥಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಹಾಗೆ ಪ್ರತಿಯೊಬ್ಬರ ಕನಸಿನ ಮನೆಯಲ್ಲಿ ನಮ್ಮದು ಮನೆ ವಿಶೇಷವಾದ ರೀತಿಯಲ್ಲಿ ಇರಬೇಕು, ಎಲ್ಲೂ ಕೂಡ ಬಳಸಿರಬಾರ್ದು, ಹೊಸ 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 ಮೆಟೀರಿಯಲ್ಗಳನ್ನ ಬಳಸಿ ಮಾಡಬೇಕು ಅಂತಕ್ಕಂಥ ಕನಸು ಪ್ರತಿಯೊಬ್ಬ ಮನಸ್ಸು ಕಟ್ಟಡ ಕಟ್ಟೋನಿಗೆ, ಮನೆ ಕಟ್ಟೋರಿಗೆ ಇರ್ತದೆ. ಆ ಒಂದು ಕನಸುಗಾರರಿಗೆ ನನಸು ಮಾಡ್ತಕ್ಕಂಥ ಡ್ರೀಮ್ ಹೌಸ್ ನಿರ್ಮಾಣ ಮಾಡ್ತಕ್ಕಂಥಕ್ಕೆ ಬೇಕಾಗಿರ್ತಕ್ಕಂಥ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಮೆಟೀರಿಯಲ್ಗಳು ಇಲ್ಲಿ ಅವಶ್ಯಕ ಇದೆ.
ಚಿಕ್ಕಮಗಳೂರಿನಲ್ಲಿ ಈ ಒಂದು ಬೃಹತ್ ವಸ್ತು ಪ್ರದರ್ಶನದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಚಿಕ್ಕಮಗಳೂರು ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ನಿಂದ. ಎಲ್ರಿಗೂ ಮನೆ ಕಟ್ಟೋದೊಂದು ಕನಸಿರುತ್ತೆ. ಆಗ ಎಲ್ಲಿ ಮೆಟೀರಿಯಲ್ ಸಿಗುತ್ತೆ, ಯಾವ ಥರ ಹೊಸ ಮೆಟೀರಿಯಲ್ ಎಲ್ಲಿ ಸಿಗುತ್ತೆ ಅನ್ನೋದು ಎಲ್ಲರೂ ಹುಡುಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಇಂಥ ಒಂದು ಜಾಗಕ್ಕೆ ನೀವುಗಳು ಬಂದರೆ ಇದು ಉಚಿತ ಪ್ರವೇಶ ಇರುತ್ತೆ. ಬಂದು ಇಲ್ಲಿ ನೋಡಿಬಿಟ್ಟು ನಿಮ್ಮ ಕನಸಿನ ಮನೆನ ನನಸಾಗಿಸ್.
ಈ ಒಂದು ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನ ನಾಳೆ ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಇರ್ತದೆ. ಇದನ್ನು ಅಧಿಕೃತವಾಗಿ ಇವತ್ತು ಪ್ರಚಾರ ವಾಹನವನ್ನು ನಮ್ಮ ಸಿವಿಲ್ ಇಂಜಿನಿಯರ್ ಅಸೋಸಿಯೇಷನ್ ಅಧ್ಯಕ್ಷರಾದಿಯಾಗಿ ಎಲ್ಲ ಪದಾಧಿಕಾರಿ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಈಗ ಅದಕ್ಕೆ ಹಸಿರು ಲಾಂಛನ ತೋರಿಸೋದ್ರ ಮುಖಾಂತರ ಪ್ರಚಾರ ವಾಹನ ಪ್ರಾರಂಭವಾಗಿದೆ. ಸುತ್ತಮುತ್ತಲು ಎಲ್ಲ ಕೂಡ ನಮ್ಮ ಕಟೌಟ್ಸ್ಗಳು, ಫ್ಲೆಕ್ಸು ಮತ್ತು ಪ್ರಚಾರ ಕೂಡ ಅತ್ಯಂತ ವಿಜೃಂಭಣೆಯಿಂದ ಸಾಗಿದೆ. ಈಗ ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನ ಯಾಕೆ ಬೇಕು ಚಿಕ್ಕಮಗಳೂರಿಗೆ ಅಂದರೆ, ಸುಮಾರು ಒಂದು 10 ವರ್ಷಗಳ ಹಿಂದಿನ ಕಟ್ಟಡಗಳನ್ನ ನೀವು ನೋಡಿದಾಗ ಅವ್ರು ಯಾರೂ ಇಂಜಿನಿಯರ್ನು ಕಾಂಟ್ಯಾಕ್ಟ್ ಮಾಡಿಲ್ಲ, ಯಾರನ್ನೂ ಪ್ರೊಫೆಷ್ನಲ್ಲು ಕಾಂಟ್ಯಾಕ್ಟ್ ಮಾಡಿಲ್ಲ. ತಮ್ಮ ಮಾರ್ಕೆಟಲ್ಲಿ ಏನು ಸಿಗ್ತದೆ ತೊಗೊಂಡೋಗಿದ್ದಾರೆ. ಎಲ್ಲೋ ಕ್ರ್ಯಾಕ್ ಬಿಟ್ಟಿದ್ದಾವೆ ಮನೆಗಳು, ಆಮೇಲೆ ಸರಿಯಾಗಿ ವಾಸ್ತು ವಿನ್ಯಾಸ ಆಗಲಿಲ್ಲ. ಹೀಗೆಲ್ಲ ಹತ್ತು ಹಲವಾರು ನ್ಯೂನತೆಗಳನ್ನ ನಾವು ಕಾಣ್ತಾ ಇದ್ದೀವಿ. ಅದು ಆಗಬಾರ್ದು. ಸರಿಯಾಗಿ ದುಡ್ಡಿಗೆ ಸರಿಯಾದ ಮಟೀರಿಯಲ್ಗಳು ಜನರುಗಳಿಗೆ ದೊರಕಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಅಸೋಸಿಯೇಷನ್ ಅವರು US communication Bengaluru ಜೊತೆಗೂಡಿ ಒಂದು ಅತ್ಯಂತ ವಿಶಿಷ್ಟವಾದ ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಪ್ರತಿಯೊಬ್ಬರೂ ಕೂಡ ನೀವು ಇಲ್ಲಿ ಬಂದು ಸರಿಯಾಗಿ ಉಚಿತವಾಗಿ ಮಾಹಿತಿಯನ್ನು ಪಡೆದುಕೊಳ್ಬಹುದು. ಎಲ್ಲರೂ ಕೂಡ ಇಲ್ಲಿ ಬರಲಿಕ್ಕೆ ಮುಕ್ತವಾದ ಅವಕಾಶ ಇದೆ. ಈ ಒಂದು ಪ್ರಯೋಜನವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ ಅಂತ ತಿಳ್ಕೊಂಡು ಈ ಮೂಲಕ ಹಾರೈಸ್ತಾ ಇದ್ದೇನೆ. ಅಭಿನಂದನೆಗಳು.
ಏನು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಸುಮಾರು 5 ವರ್ಷಗಳ ಹಿಂದೆ ಈ ರೀತಿ ಕಟ್ಟಡ ನಿರ್ಮಾಣಗಳ ಒಂದು ವಸ್ತು ಪ್ರದರ್ಶನವನ್ನು ಮಾಡಿದ್ದು. ತದನಂತರ ಇದು ಮಾಡದೇ ಇರೋದ್ರಿಂದ 5 ವರ್ಷಗಳಲ್ಲಿ ಹೊಸ ಹೊಸ ವಿನ್ಯಾಸಗಳು ಬಂದಿರೋದ್ರಿಂದ ನಾವು ಈಗ ಮತ್ತೊಮ್ಮೆ ಕಟ್ಟಡ ಸಾಮಗ್ರಿಗಳ ಒಂದು ವಸ್ತು ಪ್ರದರ್ಶನ ಮತ್ತು ಕಟ್ಟಡಗಳಲ್ಲಿ ಯಾವ ರೀತಿ ನ್ಯೂನತೆಗಳು ಬರಬಾರ್ದು ಅಂತೇಳಿ ಹೊಸ ಹೊಸ ಆವಿಷ್ಕಾರಗಳನ್ನು ತಂದಿದ್ದೀವಿ. ನಮ್ಮ ಮನೆ ಯಾವ ರೀತಿ ಇಂಟೀರಿಯರ್ನ ಹೊಂದಿರಬೇಕು, ಯಾವ ರೀತಿ ಎಕ್ಸ್ಟೀರಿಯರ್ ಹೊಂದಿರಬೇಕು, ನಮ್ಮ ಸೈಟ್ಗಳು ಸಣ್ಣದಾಗಿದ್ರೂ ಯಾವ ರೀತಿ ಅದಕ್ಕೆ ಸಂಪೂರ್ಣ ಎಲ್ಲ ವ್ಯವಸ್ಥೆಗಳು ಯಾವ ರೀತಿ ಮಾಡಬೇಕು, ದೊಡ್ಡ ಸೈಟ್ ಆದರೆ ಯಾವ ರೀತಿ ಮಾಡಬೇಕು, ಅಥವಾ ನಾವು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಗಳನ್ನ ಮಾಡಬೇಕಂದ್ರೆ ಯಾವ ರೀತಿ ಕಟ್ಟಡಗಳನ್ನು ಕಟ್ಟಬೇಕು, ಅದೇ ರೀತಿ ನಾವು ಹೋಮ್ ಸ್ಟೇಗಳಾಗಿರ್ಬೋದು, ರೆಸಾರ್ಟ್ಗಳಾಗಿರ್ಬೋದು, ಕಮರ್ಷಿಯಲ್ ಶಾಪಿಂಗ್ಗಳಾಗಿರ್ಬೋದು, ತಂತ್ರಜ್ಞಾನ ಯಾವ ರೀತಿ ಉಪಯೋಗಿಸ್ಕೊಂಡು ಈ ದಿನದ ವ್ಯವಸ್ಥೆಗೆ ಅನುಗುಣವಾಗಿ ಎಕ್ಸ್ಟೀರಿಯರ್ ಮತ್ತು ಇಂಟೀರಿಯರ್ ಡಿಸೈನ್ಸ್ ಮತ್ತು ಕಟ್ಟಡಗಳು ಗಟ್ಟಿಮುಟ್ಟಾಗಿ ಯಾವ ರೀತಿ ಇರಬೇಕು, ಯಾವ ಮೆಟೀರಿಯಲ್ನ ಕೊಂಡ್ಕೊಂಡ್ರೆ ನಮಗೆ ಸೂಕ್ತ ಆಗುತ್ತೆ. ನಾವೆಲ್ಲ ಸುಮ್ಮನೆ 10 ರೂಪಾಯಿ ಕೊಡೋ ಸಾಮಾನು 20 ರೂಪಾಯಿ ಕೊಟ್ಟು ತಂದು ಎಲ್ಲೋ ತೊಗೊಂಡು ಬಂದು ಕಟ್ಟಡ ಕಟ್ತಾ ಇದೀವಿ. ಆ ರೀತಿ ಅವಕಾಶ ಆಗಬಾರ್ದು. 10 ರೂಪಾಯಿ ಸಾಮಾನನ್ನು ನಮ್ಗೆ 9 ರೂಪಾಯಿ ಸಿಗೋಂಥ ಅವಕಾಶಗಳಿದೆ. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕಂತೇಳಿ ಎಲ್ಲ ಕಂಪ್ನಿಗಳು, ಸುಮಾರು ಒಂದು 50ಕ್ಕೂ ಹೆಚ್ಚು ಕಂಪ್ನಿಗಳು ಇವತ್ತು ನಮ್ಮ 10, 11, 12ನೇ ತಾರೀಕಿಗೆ ನಮ್ಮ ಈ ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನದಲ್ಲಿ ಭಾಗಿಯಾಗುತ್ತೆ. ಎಲ್ಲ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲರೂ ಬಂದು ಇದನ್ನು ಸದುಪಯೋಗ ಪಡ್ಕೋಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.